ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವೀಗಾಗಲೇ ಒಂಬತ್ತನೇ ತರಗತಿ ವೃತ್ತಗಳು ಪಾಠದ ಮೊದಲ ಎರಡು ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸಿದ್ದೇವೆ. ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ತರಗತಿಯಲ್ಲಿ ವೃತ್ತಗಳು ಪಾಠದ ಮೂರನೇ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋದಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಕೆಲವು ಪ್ರಮೇಯಗಳು ಏನನ್ನ ಹೇಳ್ತೇವೆ ಅಂತಕ್ಕಂಥದ್ದನ್ನ ನಾವು ನೋಡೋಣ. ಇಲ್ಲಿ ಪ್ರಮೇಯ ಒಂಬತ್ತು ಪಾಯಿಂಟ್ ಏಳು, ಈ ಒಂದು ಪ್ರಮೇಯ ಒಂಬತ್ತು ಪಾಯಿಂಟ್ ಏಳರ ಸ್ಟೇಟ್ಮೆಂಟ್ ಈ ಥರ ಇದೆ. ಒಂದು ಕಂಸದಿಂದ ವೃತ್ತ ಕೇಂದ್ರದಲ್ಲಿ ಏರ್ಪಟ್ಟ ಕೋನವು ಅದೇ ಕಂಸದಿಂದಾಗಿ ವೃತ್ತದ ಇತರ ಯಾವುದೇ ಬಿಂದುವಿನಲ್ಲಿ ಏರ್ಪಟ್ಟ ಕೋನದ ಎರಡರಷ್ಟಿರುತ್ತದೆ ಅಂತ ಹೇಳ್ತದೆ. ಅಂದರೆ ಒಂದು ವೃತ್ತದಲ್ಲಿ ವಿದ್ಯಾರ್ಥಿಗಳೇ ಒಂದು ಕಂಸ ಇದೆ. ಈ ಒಂದು ಕಂಸದಿಂದ ವೃತ್ತ ಕೇಂದ್ರದಲ್ಲಿ ಏರ್ಪಟ್ಟಿರ್ತಕ್ಕಂಥ ಕೋನ ಮತ್ತು ಇದೇ ಕಂಸದಿಂದ ಪರಿಧಿಯಲ್ಲಿ ಏರ್ಪಟ್ಟಿರ್ತಕ್ಕಂಥ ಕೋನ, ಈ ಒಂದು ವೃತ್ತ ಕೇಂದ್ರದಲ್ಲಿ ಏರ್ಪಟ್ಟಿರ್ತಕ್ಕಂಥ ಕೋನ ಪರಿಧಿಯಲ್ಲಿ ಏರ್ಪಟ್ಟಿರ್ತಕ್ಕಂಥ ಕೋನದ ಎರಡು ಪಟ್ಟು ಇರ್ತದೆ ಅಂತ ಹೇಳ್ತದೆ ವಿದ್ಯಾರ್ಥಿಗಳೇ ಈ ಒಂದು ಪ್ರಮೇಯ. ಅಂದರೆ ಇಲ್ಲಿ ಎ ಸಿ ಅಂತಕ್ಕಂಥದ್ದು ಒಂದು ಕಂಸ, ಇದೇ ಕಂಸದಿಂದ ವೃತ್ತ ಕೇಂದ್ರದಲ್ಲಿ ಎ ಒ ಸಿ ಅಂತಕ್ಕಂಥ ಒಂದು ಕೇಂದ್ರ ಕೋನ ಉಂಟಾಗಿದೆ. ಅದೇ ರೀತಿಯಾಗಿ ಪರಿಧಿಯಲ್ಲಿ ಎ ಬಿ ಸಿ ಅಂತಕ್ಕಂಥ ಒಂದು ಕೋನ ಪರಿಧಿಯಲ್ಲಿ ಉಂಟಾಗಿದೆ. ಆದ್ದರಿಂದ ಈ ಒಂದು ವೃತ್ತ ಕೇಂದ್ರದಲ್ಲಿ ಉಂಟಾಗಿರ್ತಕ್ಕಂಥ ಈ ಒಂದು ಕೋನ ವೃತ್ತ ಪರಿಧಿಯ ಕೋನದ ಎರಡು ಪಟ್ಟು ಇರ್ತದೆ ಅಂತ ಹೇಳ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕೋನ ಎ ಒ ಸಿ, ಕೋನ ಎ ಒ ಸಿ ಈ ಒಂದು ವೃತ್ತ ಕೇಂದ್ರದಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಅದು ಕೋನ ಎ ಬಿ ಸಿಯ ಕೋನ ಎ ಬಿ ಸಿಯ ಪರಿಧಿಯಲ್ಲಿ ಉಂಟಾಗಿರ್ತಕ್ಕಂಥ ಕೋನದ ಎರಡು ಪಟ್ಟು ಇರ್ತದೆ ಅಂತ ಈ ಒಂದು ಪ್ರಮೇಯ ಹೇಳ್ತದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಪ್ರಮೇಯ ಒಂಬತ್ತು ಪಾಯಿಂಟ್ ಎಂಟು, ಒಂದು ವೃತ್ತದ ಒಂದೇ ಖಂಡದಲ್ಲಿರುವ ಕೋನಗಳು ಪರಸ್ಪರ ಸಮ ಅಂತ ಈ ಒಂದು ಪ್ರಮೇಯ ಹೇಳ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ವೃತ್ತವನ್ನು ಹಾಕ್ಕೊಂಡಿದ್ದೀನಿ. ಒಂದೇ ವೃತ್ತ ಖಂಡದಲ್ಲಿರ್ತಕ್ಕಂಥ ಕೋನಗಳು ವಿದ್ಯಾರ್ಥಿಗಳೇ, ಇಲ್ಲಿ ಎ ಡಿ ಅಂತಕ್ಕಂಥದ್ದು ಒಂದು ಕಂಸ, ಇದೇ ಕಂಸದಿಂದ ಇಲ್ಲಿ ಎ ಬಿ ಡಿ ಅಂತಕ್ಕಂಥ ಒಂದು ಪರಿಧಿ ಕೋನ ಉಂಟಾಗಿದೆ. ಅದೇ ರೀತಿಯಾಗಿ ಇದೇ ಕಂಸದಿಂದ ಎ ಸಿ ಡಿ ಅಂತಕ್ಕಂಥ ಒಂದು ಕೋನ ಉಂಟಾಗಿದೆ. ಅಂದರೆ ಪರಿಧಿಯಲ್ಲಿ ಎರಡು ಕೋನಗಳು ಉಂಟಾಗಿದ್ದಾವೆ. ಇಲ್ಲಿ ಒಂದು ಬಿ ಕೋನ, ಒಂದು ಸಿ ಕೋನ, ಒಂದೇ ವೃತ್ತದ ಖಂಡದಿಂದ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಬಿ ಕೋನ ಸಿ ಕೋನಕ್ಕೆ ಏನಾಗ್ತದೆ, ಸಮ ಆಗ್ತದೆ ಅಂತ ಈ ಒಂದು ಪ್ರಮೇಯ ಹೇಳ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕೋನ ಬಿ is equal to ಕೋನ ಸಿ ಆಗ್ತದೆ ಅಂತ ಈ ಒಂದು ಪ್ರಮೇಯ ಹೇಳ್ತದೆ. ಅದೇ ರೀತಿಯಾಗಿ ಪ್ರಮೇಯ ಒಂಬತ್ತು ಪಾಯಿಂಟ್ ಒಂಬತ್ತು, ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಆ ರೇಖಾಖಂಡದ ಒಂದೇ ಬದಿಯಲ್ಲಿರುವ ಎರಡು ಬಿಂದುಗಳಲ್ಲಿ ಸಮನಾದ ಕೋನಗಳನ್ನು ಉಂಟು ಮಾಡಿದರೆ ಆ ನಾಲ್ಕು ಬಿಂದುಗಳು ವೃತ್ತದ ಮೇಲಿವೆ ಅಂತ ಹೇಳ್ತದೆ ವಿದ್ಯಾರ್ಥಿಗಳೇ ಈ ಒಂದು ಪ್ರಮೇಯ. ವಿದ್ಯಾರ್ಥಿಗಳೇ, ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡವು. ವಿದ್ಯಾರ್ಥಿಗಳೇ, ಇಲ್ಲಿ ಎ ಅಂತಕ್ಕಂಥ ಒಂದು ಬಿಂದು, ಡಿ ಅಂತಕ್ಕಂಥ ಒಂದು ಬಿಂದು ವೃತ್ತದ ಪರಿಧಿ ಮೇಲಿದೆ. ಇದನ್ನು ಸೇರಿಸ್ತಕ್ಕಂಥ ಒಂದು ರೇಖಾಖಂಡ. ವಿದ್ಯಾರ್ಥಿಗಳೇ, ಆ ರೇಖಾಖಂಡದ ಒಂದೇ ಬದಿಯಲ್ಲಿರುವ ಎರಡು ಬಿಂದುಗಳಲ್ಲಿ ಸಮನಾದ ಕೋನಗಳನ್ನು ಉಂಟು ಮಾಡಿದರೆ, ಅಂದರೆ ಒಂದೇ ಬದಿಯಲ್ಲಿ ಈ ಎ ಡಿ ಒಂದು ರೇಖಾಖಂಡದ ಒಂದೇ ಬದಿಯಲ್ಲಿ ಬಲಭಾಗದಲ್ಲಿ ಇಲ್ಲಿ ಕೋನಗಳು ಉಂಟಾಗಿದ್ದವೆ, ಪರಿಧಿ ಕೋನ. ಇಲ್ಲಿ ಎ ಬಿ ಡಿ ಅಂತಕ್ಕಂಥ ಒಂದು ಕೋನ ಮತ್ತು ಎ ಸಿ ಡಿ ಅಂತಕ್ಕಂಥ ಒಂದು ಕೋನ ಒಂದೇ ಬದಿಯಲ್ಲಿ ಉಂಟಾಗಿದ್ದಾವೆ. ಈ ಎರಡು ಕೋನಗಳು ಈ ಎರಡು ಕೋನಗಳು ಒಂದೇ ಬದಿಯಲ್ಲಿ ಸಮನಾದ ಕೋನಗಳನ್ನು ಉಂಟು ಮಾಡಿದರೆ, ಅಂದರೆ ಈ ಒಂದು ಬಿ ಕೋನ ಈ ಒಂದು ಸಿ ಕೋನಕ್ಕೆ ಸಮ ಆದರೆ ಅಂತ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಅಂದರೆ ಈ ಎರಡು ಕೋನಗಳು ಸಮ ಆದರೆ ಆ ನಾಲ್ಕು ಬಿಂದುಗಳು ವೃತ್ತದ ಮೇಲಿವೆ ಅಂತ ಹೇಳ್ತದೆ ವಿದ್ಯಾರ್ಥಿಗಳೇ. ಅಂದರೆ ಬಿ ಕೋನ ಸಿ ಕೋನಕ್ಕೆ ಸಮ ಆದರೆ, ಬಿ ಕೋನ ಸಿ ಕೋನಕ್ಕೆ ಸಮ ಆದರೆ ಇಲ್ಲಿ ಎ ಡಿ ಅಂತಕ್ಕಂಥ ಈ ಒಂದು ರೇಖಾಖಂಡ, ಈ ಒಂದು ಎ ಬಿಂದು, ಬಿ ಬಿಂದು, ಸಿ ಬಿಂದು, ಡಿ ಬಿಂದು, ಈ ನಾಲ್ಕು ಬಿಂದುಗಳು ವೃತ್ತದ ಪರಿಧಿ ಮೇಲೆ ಇರ್ತವೆ ಅಂತ ಈ ಒಂದು ಪ್ರಮೇಯ ಹೇಳ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕೋನ ಬಿ ಕೋನ ಸಿಗೆ ಸಮ ಆದರೆ ಎ ಬಿ ಸಿ ಮತ್ತು ಡಿ ಬಿಂದುಗಳು ವೃತ್ತದ ಮೇಲಿವೆ, ಅಂದರೆ ಈ ಒಂದು ವೃತ್ತದ ಪರಿಧಿ ಮೇಲೆ ಇರ್ತವೆ ಅಂತ ಈ ಒಂದು ಪ್ರಮೇಯ ಹೇಳ್ತದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಪ್ರಮೇಯ ಒಂಬತ್ತು ಪಾಯಿಂಟ್ ಹತ್ತು, ಒಂದು ಚಕ್ರೀಯ ಚತುರ್ಭುಜದ ಅಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತು ಆಗಿರುತ್ತದೆ ಅಂತ ಈ ಒಂದು ಪ್ರಮೇಯ ಹೇಳ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿ ಮೊದಲನೇದಾಗಿ ಚಕ್ರೀಯ ಚತುರ್ಭುಜ ಅಂದರೆ ಏನು ನಾವು ತಿಳ್ಕೊಳ್ಳೋಣ. ವಿದ್ಯಾರ್ಥಿಗಳೇ, ಒಂದು ಚತುರ್ಭುಜದ ನಾಲ್ಕು ಶೃಂಗ ಬಿಂದುಗಳು ಒಂದು ವೃತ್ತದ ಪರಿಧಿ ಮೇಲೆ ಇದ್ದರೆ ಆ ಒಂದು ಚತುರ್ಭುಜವನ್ನು ನಾವು ಚಕ್ರೀಯ ಚತುರ್ಭುಜ ಎಂದು ನಾವು ಕರೆಯುತ್ತೇವೆ. ವಿದ್ಯಾರ್ಥಿಗಳೇ, ಎ ಬಿ ಸಿ ಡಿ ಅಂತಕ್ಕಂಥ ಈ ಒಂದು ಚತುರ್ಭುಜದ ಶೃಂಗಗಳು ಎ ಬಿಂದು, ಬಿ ಬಿಂದು, ಸಿ ಬಿಂದು ಮತ್ತು ಡಿ ಬಿಂದುಗಳು ಒಂದು ವೃತ್ತದ ಪರಿಧಿ ಮೇಲೆ ಇದ್ದಾವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಎ ಬಿ ಸಿ ಡಿ ಒಂದು ಚಕ್ರೀಯ ಚತುರ್ಭುಜ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಚಕ್ರೀಯ ಚತುರ್ಭುಜದ ಅಭಿಮುಖ ಕೋನಗಳು ಅಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿರ್ತದೆ ಅಂತ ಈ ಒಂದು ಪ್ರಮೇಯ ಹೇಳ್ತದೆ ವಿದ್ಯಾರ್ಥಿಗಳೇ. ಅಂದರೆ ಇಲ್ಲಿ ಎ ಕೋನಕ್ಕೆ ಅಭಿಮುಖ ಕೋನ ಸಿ ಆಗಿದೆ. ಎ ಕೋನ ಮತ್ತು ಸಿ ಕೋನಗಳನ್ನು ನಾವು ಕೂಡಿಸಿದರೆ ನೂರ ಎಂಬತ್ತು ಡಿಗ್ರಿ ಬರ್ತದೆ ಅಂತ ಈ ಒಂದು ಪ್ರಮೇಯ ಹೇಳ್ತದೆ. ಅದೇ ರೀತಿಯಾಗಿ ಬಿ ಕೋನ ಮತ್ತು ಡಿ ಕೋನ ಈ ಎರಡು ಕೋನಗಳು ಅಭಿಮುಖವಾಗಿದ್ದಾವೆ. ಬಿ ಕೋನ ಮತ್ತು ಡಿ ಕೋನಗಳನ್ನು ನಾವು ಕೂಡಿಸಿದರೆ ನೂರ ಎಂಬತ್ತು ಡಿಗ್ರಿ ಇರ್ತದೆ ಅಂತ ಈ ಒಂದು ಪ್ರಮೇಯ ಹೇಳ್ತದೆ. ಅದೇ ರೀತಿಯಾಗಿ ಪ್ರಮೇಯ ಒಂಬತ್ತು ಪಾಯಿಂಟ್ ಹನ್ನೊಂದು, ಇಲ್ಲಿ ಒಂದು ಚತುರ್ಭುಜದಲ್ಲಿ ಒಂದು ಜೊತೆ ಅಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿದ್ದರೆ ಅದು ಚಕ್ರೀಯ ಚತುರ್ಭುಜವಾಗಿರುತ್ತದೆ ಅಂತ ಈ ಒಂದು ಪ್ರಮೇಯ ಹೇಳ್ತದೆ ವಿದ್ಯಾರ್ಥಿಗಳೇ. ಅಂದರೆ ಯಾವುದೋ ಒಂದು ಚತುರ್ಭುಜ ಇದೆ, ಇಲ್ಲಿ ಎ ಬಿ ಸಿ ಡಿ ಅಂತಕ್ಕಂಥ ಒಂದು ಚತುರ್ಭುಜ ಇದೆ. ಈ ಒಂದು ಚತುರ್ಭುಜದ ಅಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆದರೆ ಇಲ್ಲಿ ಎ ಕೋನಕ್ಕೆ ಅಭಿಮುಖ ಕೋನ ಸಿ ಆಗಿದೆ. ಎ ಕೋನ ಮತ್ತು ಸಿ ಕೋನಗಳನ್ನು ನಾವು ಕೂಡಿಸಿದರೆ ನಮಗೆ ನೂರ ಎಂಬತ್ತು ಡಿಗ್ರಿ ಸಿಕ್ಕರೆ, ಅದೇ ರೀತಿಯಾಗಿ ಬಿ ಕೋನಕ್ಕೆ ಡಿ ಕೋನ ಅಭಿಮುಖವಾಗಿದೆ. ಈ ಬಿ ಕೋನ ಮತ್ತು ಡಿ ಕೋನಗಳನ್ನು ನಾವು ಕೂಡಿಸಿದರೆ, ಕೋನ ಬಿ ಮತ್ತು ಕೋನ ಡಿ ಅನ್ನು ನಾವು ಕೂಡಿಸಿದರೆ ನಮಗೆ ನೂರ ಎಂಬತ್ತು ಡಿಗ್ರಿ ಬಂದರೆ, ಈ ಅಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆದರೆ ಆ ಒಂದು ಚತುರ್ಭುಜ ಎ ಬಿ ಸಿ ಡಿ ಅಂತಕ್ಕಂಥ ಒಂದು ಚತುರ್ಭುಜ ಏನಾಗಿರ್ತದೆ? ಎ ಬಿ ಸಿ ಡಿ ಒಂದು ಚಕ್ರೀಯ ಚತುರ್ಭುಜ ಆಗಿರ್ತದೆ ವಿದ್ಯಾರ್ಥಿಗಳೇ. ಅಂದರೆ ಈ ಒಂದು ಎ ಬಿ ಸಿ ಡಿ ಅಂತಕ್ಕಂಥ ಒಂದು ಚತುರ್ಭುಜದ ಶೃಂಗ ಬಿಂದುಗಳು ಒಂದು ವೃತ್ತದ ಪರಿಧಿ ಮೇಲೆ ಇರ್ತವೆ ವಿದ್ಯಾರ್ಥಿಗಳೇ. ಅಂದರೆ ಈ ಒಂದು ಎ ಬಿ ಸಿ ಡಿ ಅಂತಕ್ಕಂಥ ಚತುರ್ಭುಜದ ಶೃಂಗ ಬಿಂದುಗಳ ಮೂಲಕ ಹಾದು ಹೋಗುವ ಹಾಗೆ ನಾವು ಒಂದು ವೃತ್ತವನ್ನು ರಚಿಸ್ಬೋದು ವಿದ್ಯಾರ್ಥಿಗಳೇ. ಆದ್ದರಿಂದ ಅಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆದರೆ ಎ ಬಿ ಸಿ ಡಿ ಒಂದು ಚಕ್ರೀಯ ಚತುರ್ಭುಜ ಆಗ್ತದೆ ಅಂತ ಈ ಒಂದು ಪ್ರಮೇಯ ಹೇಳ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳ ವೃತ್ತಗಳು ಪಾಠದ ಮೂರನೇ ಅಭ್ಯಾಸ ಅಭ್ಯಾಸ ಒಂಬತ್ತು ಪಾಯಿಂಟ್ ಮೂರರಲ್ಲಿರ್ತಕ್ಕಂಥ ಮೊದಲ ಸಮಸ್ಯೆ ಚಿತ್ರ ಒಂಬತ್ತು ಪಾಯಿಂಟ್ ಎರಡು ಮೂರರಲ್ಲಿ. ವಿದ್ಯಾರ್ಥಿಗಳೇ, ಚಿತ್ರ ಒಂಬತ್ತು ಪಾಯಿಂಟ್ ಎರಡು ಮೂರು ಈ ಒಂದು ಚಿತ್ರವನ್ನು ತಾವು ಗಮನಿಸ್ಬೋದು. ಓ ಕೇಂದ್ರವಿರುವ ವೃತ್ತದಲ್ಲಿ ಕೋನ B O C is equal to ಮೂವತ್ತು ಡಿಗ್ರಿ ಮತ್ತು ಕೋನ A O B is equal to ಅರವತ್ತು ಡಿಗ್ರಿ ಇರುವಂತೆ ಎ ಬಿ ಸಿಗಳು ಮೂರು ಬಿಂದುಗಳು ಕಂಸ ಎ ಬಿ ಸಿಯನ್ನು ಹೊರತುಪಡಿಸಿ ಡಿಯು ವೃತ್ತದ ಮೇಲಿನ ಮತ್ತೊಂದು ಬಿಂದುವಾಗಿದೆ. ಕೋನ ಎ ಡಿ ಸಿಯನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಕೋನ ಬಿ ಒ ಸಿಯನ್ನು ಕೊಟ್ಟಿದ್ದಾನೆ, ಕೋನ ಬಿ ಒ ಸಿ ಕೊಟ್ಟಿದ್ದಾನೆ, ಮೂವತ್ತು ಡಿಗ್ರಿ ಇದೆ. ಅದೇ ರೀತಿಯಾಗಿ ಕೋನ ಎ ಒ ಬಿ ಬೆಲೆ ಕೊಟ್ಟಿದ್ದಾನೆ, ಕೋನ ಎ ಒ ಬಿ ಬೆಲೆ ಅರವತ್ತು ಡಿಗ್ರಿ ಇದೆ. ವಿದ್ಯಾರ್ಥಿಗಳೇ, ನಾವೀಗ ಕೋನ ಎ ಡಿ ಸಿ ಬೆಲೆಯನ್ನು ನಾವು ಕಂಡು ಹಿಡಿಬೇಕಾಗಿದೆ. ಈ ಪರದೆಯಲ್ಲಿ ಉಂಟಾಗಿರ್ತಕ್ಕಂಥ ಈ ಒಂದು ಕೋನದ ಬೆಲೆಯನ್ನು ನಾವು ಕಂಡು ಹಿಡಿಬೇಕಾಗಿದೆ. ವಿದ್ಯಾರ್ಥಿಗಳೇ, ಕೋನ ಎ ಒ ಸಿ ಕೋನ ಎ ಒ ಸಿ ಅಂತಕ್ಕಂಥದ್ದು ಈ ಎರಡು ಕೋನಗಳ ಮೊತ್ತ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕೋನ ಎ ಒ ಸಿ ಕೋನ A O C is equal to ಕೋನ ಎ ಒ ಬಿ ಕೋನ ಎ ಒ ಬಿ ಈ ಕಡೆ ಇರ್ತಕ್ಕಂಥ ಅರವತ್ತು ಡಿಗ್ರಿ ಪ್ಲಸ್ ಕೋನ ಬಿ ಒ ಸಿ ಕೋನ ಬಿ ಒ ಸಿ ಈ ಎರಡು ಕೋನಗಳನ್ನು ನಾವು ಕೂಡಿಸಿದರೆ ನಮಗೆ ಕೋನ ಎ ಒ ಸಿ ಸಿಗ್ತದೆ. ಆದ್ದರಿಂದ ಕೋನ A O C is equal to ಕೋನ ಎ ಒ ಬಿ ಪ್ಲಸ್ ಕೋನ ಬಿ ಒ ಸಿ.
Is equal to ವಿದ್ಯಾರ್ಥಿಗಳೇ, ಕೋನ ಎ ಒ ಬಿ ಕೊಟ್ಟಿದ್ದಾನೆ, ಅರವತ್ತು ಡಿಗ್ರಿ ಇದೆ, ಅರವತ್ತು ಡಿಗ್ರಿ ಪ್ಲಸ್ ಪ್ಲಸ್ ಕೋನ ಬಿ ಒ ಸಿ ಕೊಟ್ಟಿದ್ದಾನೆ, ಮೂವತ್ತು ಡಿಗ್ರಿ ಇದೆ, ಮೂವತ್ತು ಡಿಗ್ರಿ. ಅರವತ್ತು ಪ್ಲಸ್ ಮೂವತ್ತು ತೊಂಬತ್ತು ಡಿಗ್ರಿ ಆಗ್ತದೆ. ಅಂದರೆ ಕೋನ ಎ ಒ ಸಿ, ಕೋನ ಎ ಒ ಸಿ ಈ ಒಟ್ಟು ಕೋನ ಎಷ್ಟಾಗ್ತದೆ? ತೊಂಬತ್ತು ಡಿಗ್ರಿ ಆಗ್ತದೆ. ವಿದ್ಯಾರ್ಥಿಗಳೇ, ನಾವೀಗ ಪ್ರಮೇಯ ಒಂಬತ್ತು ಪಾಯಿಂಟ್ ಏಳರ ಪ್ರಕಾರ ಒಂದೇ ವೃತ್ತಕಂಸದಿಂದ ಕೇಂದ್ರ ಕೋನ ಏನು ಉಂಟಾಗಿರ್ತದೆ, ಒಂದೇ ವೃತ್ತಕಂಸದಿಂದ ಕೇಂದ್ರದಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಅದೇ ಕಂಸದಿಂದ ಪರಿಧಿಯಲ್ಲಿ ಉಂಟಾಗಿರ್ತಕ್ಕಂಥ ಕೋನದ ಎರಡು ಪಟ್ಟು ಇರ್ತದೆ ಅಂತ ಹೇಳ್ತದೆ. ಈ ಒಂದು ಪ್ರಮೇಯವನ್ನು ನಾವಿಲ್ಲಿ ಉಪಯೋಗ ಮಾಡಿಕೊಳ್ಳೋಣ. ಆದ್ದರಿಂದ ಕೋನ ಎ ಡಿ ಸಿ, ಕೋನ ಎ ಡಿ ಸಿ ಈ ಒಂದು ಪರಿಧಿಯಲ್ಲಿ ಉಂಟಾಗಿರ್ತಕ್ಕಂಥ ಕೋನ is equal to ಇದೇ ಒಂದು ಕಂಸದಿಂದ ಕೋನ ಎ ಬಿ ಸಿ ಇದೇ ಒಂದು ಕಂಸದಿಂದ ವೃತ್ತ ಕೇಂದ್ರದಲ್ಲಿ ಕೋನ ಎ ಒ ಸಿ ಉಂಟಾಗಿದೆ. ಅದೇ ರೀತಿಯಾಗಿ ಇದೇ ಕಂಸದಿಂದ ವೃತ್ತದ ಪರಿಧಿಯಲ್ಲಿ ಕೋನ ಎ ಡಿ ಸಿ ಉಂಟಾಗಿದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕೋನ ಎ ಡಿ ಸಿ ಅಂತಕ್ಕಂಥ ಪರಿಧಿಯಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಈ ಒಂದು ಇದೇ ಕಂಸದಿಂದ ಕೇಂದ್ರದಲ್ಲಿ ಉಂಟಾಗಿರ್ತಕ್ಕಂಥ ಕೋನದ ಅರ್ಧದಷ್ಟು ಇರ್ತದೆ. ಅಂದರೆ ಒಂದು ಬಾಗ್ಲೆ ಎರಡು ಕೋನ ಎ ಒ ಸಿ ಆಗ್ತದೆ. ಕೋನ ಎ ಒ ಸಿ ಕೇಂದ್ರ ಕೋನದ ಅರ್ಧದಷ್ಟು ಪರಿಧಿ ಕೋನ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕೋನ A D C is equal to ಒಂದು ಬಾಗ್ಲೆ ಎರಡು ಕೋನ ಎ ಒ ಸಿ ಆಗ್ತದೆ. This equal to ಒಂದು ಬಾಗ್ಲೆ ಎರಡು ಹಾಗೆ ನಾನು ಬರ್ಕೊಂಡಿದ್ದೀನಿ. ಕೋನ ಎ ಒ ಸಿ ಕಂಡುಹಿಡ್ಕೊಂಡಿದ್ದೀವಿ, ಅದು ತೊಂಬತ್ತು ಡಿಗ್ರಿ ಇದೆ. ತೊಂಬತ್ತು ಡಿಗ್ರಿಯನ್ನು ನಾನು ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಎರಡು ಛೇದದಲ್ಲಿದೆ, ಎರಡು ಒಂದಲೇ ಎರಡು, ಎರಡ ನಲವತ್ತೈದಲೇ ತೊಂಬತ್ತು ಆಗ್ತದೆ, ಭಾಗ ಆಗ್ತದೆ. ಆದ್ದರಿಂದ ಕೋನ A D C is equal to ನಲವತ್ತೈದು ಡಿಗ್ರಿ ನಮಗೆ ಉತ್ತರ ಸಿಗ್ತದೆ. ಅಂದರೆ ಇದೇ ವೃತ್ತಕಂಸದಿಂದ ಪರಿಧಿಯಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಕೋನ A D C is equal to ನಲವತ್ತೈದು ಡಿಗ್ರಿ ಅಂತ ನೀವು ಉತ್ತರವನ್ನು ಬರ್ತೀರಾ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ ಎರಡನೇ ಸಮಸ್ಯೆ, ಒಂದು ವೃತ್ತದ ಜಾವು ಅದರ ತ್ರಿಜ್ಯಕ್ಕೆ ಸಮನಾಗಿದೆ. ಆ ಜಾದಿಂದಾಗಿ ವೃತ್ತದ ಲಘು ಕಂಸದ ಮೇಲಿನ ಒಂದು ಬಿಂದುವಿನಲ್ಲಿ ಹಾಗೂ ಅಧಿಕ ಕಂಸದ ಮೇಲಿನ ಒಂದು ಬಿಂದುವಿನಲ್ಲಿ ಏರ್ಪಡುವ ಕೋನಗಳನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳು, ನಾವು ಪ್ರಶ್ನೆಯನ್ನು ಗಮನಿಸಿದ್ರೆ ಇಲ್ಲಿ ಪ್ರಶ್ನೆಯಲ್ಲಿ ಒಂದು ಚಿತ್ರವನ್ನು ಕೊಟ್ಟಿಲ್ಲ. ಆದ್ದರಿಂದ ನಾವು ಪ್ರಶ್ನೆಗೆ ಅನುಗುಣವಾಗಿ ನಾನಿಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಒಂದು ವೃತ್ತದಲ್ಲಿರ್ತಕ್ಕಂಥ ಒಂದು ಜ್ಯಾ ಆ ಒಂದು ವೃತ್ತದ ತ್ರಿಜ್ಯಕ್ಕೆ ಸಮನಾಗಿದೆ ಅಂತ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಈ ಒಂದು ವೃತ್ತವನ್ನು ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಎ ಸಿ ಅಂತಕ್ಕಂಥ ಒಂದು ಜ್ಯಾ, ಈ ಒಂದು ಜ್ಯಾ ವೃತ್ತದ ತ್ರಿಜ್ಯಕ್ಕೆ ಸಮನಾಗಿ ಇದೆ ಅಂತ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಇಲ್ಲಿ ವೃತ್ತದ ತ್ರಿಜ್ಯ ಓ ಎ ಮತ್ತು ಓ ಸಿ ಅಂತಕ್ಕಂಥ ಈ ಎರಡು ರೇಖೆಗಳು ವೃತ್ತದ ತ್ರಿಜ್ಯಗಳು ಆಗ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ O A is equal to O C, ವೃತ್ತದ ತ್ರಿಜ್ಯಗಳು ಸಮನಾಗಿರ್ತವೆ. ವೃತ್ತದ ತ್ರಿಜ್ಯಗಳು ಓ ಎ ಮತ್ತು ಓ ಸಿಗಳು ಸಮನಾಗಿ ಇದ್ದಾವೆ. ಈ ಒಂದು ಜ್ಯಾ ಈ ಎರಡು ತ್ರಿಜ್ಯಗಳಿಗೆ ಸಮನಾಗಿ ಇದೆ ಅಂತ ಕೊಟ್ಟಿದ್ದಾನೆ. ವೃತ್ತದ ತ್ರಿಜ್ಯಕ್ಕೆ ಸಮನಾಗಿರ್ತಕ್ಕಂಥ ಜ್ಯಾ ಇದೆ ಅಂತ ಕೊಟ್ಟಿದ್ದಾನೆ. ಆದ್ದರಿಂದ ಈ ಒಂದು ಎ ಸಿ ಜ್ಯಾ ಅದು ಓ ಎ ಮತ್ತು ಓ ಸಿ ತ್ರಿಜ್ಯಗಳಿಗೆ ಏನಾಗಿರ್ತದೆ? ಸಮನಾಗಿ ಇರ್ತದೆ. ವೃತ್ತದ ಜ್ಯಾ ತ್ರಿಜ್ಯಗಳಿಗೆ ಅಥವಾ ತ್ರಿಜ್ಯಕ್ಕೆ ಸಮನಾಗಿ ಇದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಎ ಓ ಸಿ ಅಂತಕ್ಕಂಥ ಈ ಒಂದು ತ್ರಿಭುಜ ಸಮಬಾಹು ತ್ರಿಭುಜ ಆಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ಎ ಓ ಓ ಸಿ ಮತ್ತು ಎ ಸಿ ಬಾಹುಗಳು ಒಂದಕ್ಕೊಂದು ಸಮನಾಗಿ ಇರ್ತವೆ. ಆದ್ದರಿಂದ ತ್ರಿಭುಜ ಎ ಓ ಸಿ ಅಂತಕ್ಕಂಥದ್ದು ಒಂದು ಸಮಬಾಹು ತ್ರಿಭುಜ ಆಗ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ಸಮಬಾಹು ತ್ರಿಭುಜ ಅಂದರೆ ಪ್ರತಿಯೊಂದು ಕೋನಗಳು ಏನಾಗಿರ್ತವೆ? ಅರವತ್ತು ಡಿಗ್ರಿಗೆ ಸಮನಾಗಿ ಇರ್ತವೆ ವಿದ್ಯಾರ್ಥಿಗಳೇ. ಸಮಬಾಹು ತ್ರಿಭುಜದಲ್ಲಿ ಪ್ರತಿಯೊಂದು ಕೋನಗಳು ಅರವತ್ತು ಡಿಗ್ರಿಗೆ ಸಮನಾಗಿ ಇರ್ತವೆ. ಆದ್ದರಿಂದ ತ್ರಿಭುಜ ಎ ಒ ಸಿ ಅಂತಕ್ಕಂಥದ್ದು ಒಂದು ಸಮಬಾಹು ತ್ರಿಭುಜ ಆಗ್ತದೆ. ತ್ರಿಭುಜ ಎ ಒ ಸಿಯಲ್ಲಿ ಪ್ರತಿಯೊಂದು ಕೋನ, ಇಲ್ಲಿ ನಾನು ಇದನ್ನು ನಾನು ಒಂದನೇ ಕೋನ ಅಂತ ಕೊಟ್ಟಿದ್ದೇನೆ, ಕೇಂದ್ರ ಕೋನ ಎರಡನೇ ಕೋನ ಅಂತ ನಾನು ಕೊಟ್ಟಿದ್ದೇನೆ, ಮತ್ತು ಈ ಕಡೆ ಉಂಟಾಗಿರ್ತಕ್ಕಂಥ ಕೋನ ಮೂರನೇ ಕೋನ ಅಂತ ನಾನು ಕೊಟ್ಟಿದ್ದೇನೆ. ಒಂದನೇ ಕೋನ, ಎರಡನೇ ಕೋನ, ಮೂರನೇ ಕೋನ, ಪ್ರತಿಯೊಂದು ಕೋನಗಳು ಅರವತ್ತು ಡಿಗ್ರಿಗೆ ಸಮನಾಗಿ ಇರ್ತವೆ. ಆದ್ದರಿಂದ ಕೇಂದ್ರದಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಎರಡನೇ ಕೋನ, ಕೋನ ಎ ಒ ಸಿ ಎಷ್ಟಾಗ್ತದೆ? ಅರವತ್ತು ಡಿಗ್ರಿ ಆಗ್ತದೆ. ವಿದ್ಯಾರ್ಥಿಗಳೇ, ವೃತ್ತದಲ್ಲಿ ಅಧಿಕ ಕಂಸದಲ್ಲಿ ಏರ್ಪಡುವ ಕೋನವನ್ನು ನಾವು ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ, ಈ ಒಂದು ಎ ಸಿ ಅಂತಕ್ಕಂಥ ಒಂದು ಜ್ಯಾ ಇಲ್ಲಿ ಎ ಡಿ ಮತ್ತು ಈ ಒಂದು ಸಿ ಇದು ಅಧಿಕ ಕಂಸ ಆಗ್ತದೆ. ಇಲ್ಲಿ ಅರ್ಧ ವೃತ್ತಕ್ಕಿಂತಲೂ ಜಾಸ್ತಿ ಇರೋದ್ರಿಂದ ಇದು ಅಧಿಕ ಕಂಸ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಎ ಸಿ ಜಾದಿಂದ ಅಧಿಕ ಕಂಸದಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಅದು ಎ ಡಿ ಸಿ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕೋನ ಎ ಡಿ ಸಿಯನ್ನು ನಾವು ಕಂಡುಹಿಡಿಯೋಣ. ಇದು ಅಧಿಕ ಕಂಸದಲ್ಲಿ ಉಂಟಾಗಿರ್ತಕ್ಕಂಥ ಕೋನ. ಆದ್ದರಿಂದ ವೃತ್ತದಲ್ಲಿ ಅಧಿಕ ಕಂಸದಲ್ಲಿ ಏರ್ಪಡುವ ಕೋನ ಅದು ಎ ಡಿ ಸಿ ಕೋನ ಆಗ್ತದೆ. ವಿದ್ಯಾರ್ಥಿಗಳೇ, ಪರಿಧಿಯಲ್ಲಿ ಉಂಟಾಗಿರ್ತಕ್ಕಂಥ ಎ ಡಿ ಸಿ ಕೋನ ಅದೇ ಕಂಸದಿಂದ ಇದೇ ಕಂಸದಿಂದ ವೃತ್ತ ಕೇಂದ್ರದಲ್ಲಿ ಏರ್ಪಡ್ತಕ್ಕಂಥ ಕೋನದ ಅರ್ಧದಷ್ಟು ಇರ್ತದೆ ವಿದ್ಯಾರ್ಥಿಗಳೇ. ಯಾಕಂದರೆ ಪ್ರಮೇಯ ಒಂಬತ್ತು ಪಾಯಿಂಟ್ ಏಳರ ಪ್ರಕಾರ ಒಂದೇ ಕಂಸದಿಂದ ಕೇಂದ್ರ ಕೋನ ಏನು ಉಂಟಾಗ್ತದೆ, ಅದೇ ರೀತಿಯಾಗಿ ಪರಿಧಿ ಕೋನ ಏನು ಉಂಟಾಗ್ತದೆ, ಪರಿಧಿ ಕೋನ ಕೇಂದ್ರ ಕೋನದ ಅರ್ಧದಷ್ಟು ಇರ್ತದೆ ಅಥವಾ ಕೇಂದ್ರ ಕೋನವು ಪರಿಧಿ ಕೋನದ ಎರಡು ಪಟ್ಟು ಇರ್ತದೆ ಅಂತ ಪ್ರಮೇಯ ಒಂಬತ್ತು ಪಾಯಿಂಟ್ ಏಳು ಹೇಳ್ತದೆ. ಆದ್ದರಿಂದ ಪರಿಧಿಯಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಕೋನ A D C is equal to ಇದು ಕೇಂದ್ರ ಕೋನದ ಅರ್ಧದಷ್ಟು ಇರ್ತದೆ. ಆದ್ದರಿಂದ ಒಂದು ಬಾಗಿಲೆ ಎರಡು, ಕೇಂದ್ರ ಕೋನ ಯಾವುದು? ಕೋನ ಎ ಒ ಸಿ ಆಗ್ತದೆ. ಆದ್ದರಿಂದ ಕೇಂದ್ರ ಕೋನ A O C this equal to ಒಂದು ಬಾಗಿಲೆ ಎರಡು ಹಾಗೆ ನಾನು ಬರ್ಕೊಂಡಿದ್ದೀನಿ. ಕೇಂದ್ರ ಕೋನ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು ಅರವತ್ತು ಡಿಗ್ರಿ ಇದೆ, ಗುಂಡ್ಲೆ ಅರವತ್ತನ್ನು ನಾನು ಬರ್ಕೊಂಡಿದ್ದೀನಿ. ಎರಡು ಛೇದದಲ್ಲಿದೆ, ಎರಡು ಒಂದಲೇ ಎರಡು, ಎರಡ ಮೂವತ್ತಲೇ ಅರವತ್ತು ಆಗ್ತದೆ. ಆದ್ದರಿಂದ ಅಧಿಕ ಕಂಸದಲ್ಲಿ ಏರ್ಪಡುವ ಕೋನ ಅದು ಕೋನ ಎ ಡಿ ಸಿ, ಅದು ನಮಗೆ ಮೂವತ್ತು ಡಿಗ್ರಿ ನಮಗೆ ಸಿಗ್ತದೆ. ಅದೇ ರೀತಿಯಾಗಿ ವೃತ್ತದ ಲಘು ಕಂಸದಲ್ಲಿ ಏರ್ಪಡುವ ಕೋನ ವಿದ್ಯಾರ್ಥಿಗಳೇ, ಈ ಎ ಸಿ ಜ ಇಲ್ಲಿ ಲಘು ಕಂಸ ಯಾವುದು? ಎ ಬಿ ಸಿ ಒಂದು ಲಘು ಕಂಸ ಆಗ್ತದೆ. ಅಂದರೆ ಅರ್ಧ ವೃತ್ತಕ್ಕಿಂತಲೂ ಇದು ಚಿಕ್ಕದಾಗಿ ಇದೆ, ಆದ್ದರಿಂದ ಇದು ಲಘು ಕಂಸ ಆಗ್ತದೆ. ಇಲ್ಲಿ ಲಘು ಕಂಸದಲ್ಲಿ ಏರ್ಪಡ್ತಕ್ಕಂಥ ಕೋನ ಯಾವುದು? ಅದು ಕೋನ ಎ ಬಿ ಸಿ ಆಗ್ತದೆ ವಿದ್ಯಾರ್ಥಿಗಳೇ. ಈ ಎ ಬಿ ಸಿ ಕೋನವನ್ನು ನಾವು ಕಂಡು ಹಿಡಿಯೋಣ. ಇದು ಲಘು ಕಂಸದಲ್ಲಿ ಉಂಟಾಗಿರ್ತಕ್ಕಂಥ ಕೋನ. ವಿದ್ಯಾರ್ಥಿಗಳೇ, ನಾವು ಚತುರ್ಭುಜ ಎ ಬಿ ಸಿ ಡಿಯನ್ನು ನಾವು ನೋಡಿದ್ರೆ ಇದೊಂದು ಚಕ್ರೀಯ ಚತುರ್ಭುಜ ಆಗ್ತದೆ ವಿದ್ಯಾರ್ಥಿಗಳೇ. ಯಾಕಂದರೆ ಈ ಚತುರ್ಭುಜದ ಎಲ್ಲ ಶೃಂಗ ಬಿಂದುಗಳು ಪರಿಧಿ ಮೇಲೆ ಇದ್ದಾವೆ. ಆದ್ದರಿಂದ ಪ್ರಮೇಯ ಒಂಬತ್ತು ಪಾಯಿಂಟ್ ಹತ್ತರ ಪ್ರಕಾರ ಒಂದು ಚಕ್ರೀಯ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಇರ್ತದೆ ವಿದ್ಯಾರ್ಥಿಗಳೇ, ಪ್ರಮೇಯ ಒಂಬತ್ತು ಪಾಯಿಂಟ್ ಹತ್ತರ ಪ್ರಕಾರ. ಆದ್ದರಿಂದ ಇಲ್ಲಿ ಅಭಿಮುಖ ಕೋನಗಳು ಯಾವ್ಯಾವಿದ್ದಾವೆ? ಕೋನ ಎ ಡಿ ಸಿ ಮತ್ತು ಕೋನ ಎ ಬಿ ಸಿ ಅಭಿಮುಖ ಕೋನಗಳು ಆಗ್ತವೆ. ಆದ್ದರಿಂದ ಕೋನ ಎ ಡಿ ಸಿ ಪ್ಲಸ್ ಕೋನ ಎ ಬಿ ಸಿ ಇವುಗಳ ಒಟ್ಟು ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗ್ತದೆ. ಈ ಒಂದು ಕೋನ ಎ ಡಿ ಸಿ ಬೆಲೆ ನಾವು ಕಂಡುಹಿಡ್ಕೊಂಡಿದ್ದೀವಿ. ಪರಿಧಿ ಕೋನ ಮೂವತ್ತು ಡಿಗ್ರಿ ಇದೆ, ಪ್ಲಸ್ ಪ್ಲಸ್ ಕೋನ ಎ ಬಿ ಸಿಯನ್ನು ನಾವು ಕಂಡುಹಿಡಿಯೋಣ, is equal to ನೂರ ಎಂಬತ್ತು ಡಿಗ್ರಿ. ವಿದ್ಯಾರ್ಥಿಗಳೇ, ಕೋನ A B C is equal to ನೂರ ಎಂಬತ್ತು ಬಲಭಾಗದಲ್ಲಿ ಹಾಗೆ ಇದೆ ಬರ್ಕೊಂಡಿದ್ದೀನಿ, ಮೂವತ್ತು ಪ್ಲಸ್ ಇದೆ, ಬಲಭಾಗಕ್ಕೆ ಬಂದರೆ ಮೈನಸ್ ಆಗ್ತದೆ. ನೂರ ಎಂಬತ್ತರಲ್ಲಿ ಮೂವತ್ತು ಡಿಗ್ರಿಯನ್ನು ನಾವು ಕಳೆದರೆ ನಮಗೆ ಕೋನ ಎ ಬಿ ಸಿ ನಮಗೆ ನೂರ ಐವತ್ತು ಡಿಗ್ರಿ ನಮಗೆ ಸಿಗ್ತದೆ. ಅಂದರೆ ಈ ಒಂದು ಲಘು ಕಂಸದಲ್ಲಿ ಉಂಟಾಗಿರ್ತಕ್ಕಂಥ ಈ ಒಂದು ಕೋನ ಕೋನ ಎ ಬಿ ಸಿ ನಮಗೆ ನೂರ ಐವತ್ತು ಡಿಗ್ರಿ ಸಿಗ್ತದೆ. ಅಭ್ಯಾಸದಲ್ಲಿರುವ ಮೂರನೇ ಸಮಸ್ಯೆ ಚಿತ್ರ ಒಂಬತ್ತು ಪಾಯಿಂಟ್ ಎರಡು ನಾಲ್ಕರಲ್ಲಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸಬಹುದು. ಕೋನ P Q R is equal to ನೂರು ಡಿಗ್ರಿ, ಪಿ ಕ್ಯೂ ಆರ್ಗಳು ಓ ಕೇಂದ್ರವಿರುವ ವೃತ್ತದ ಮೇಲಿನ ಬಿಂದುಗಳು. ಕೋನ ಒ ಪಿ ಆರ್ ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಪಿ ಕ್ಯೂ ಆರ್ಗಳು ವೃತ್ತದ ಮೇಲೆ ಇದ್ದಾವೆ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಕೋನ ಪಿ ಕ್ಯೂ ಆರ್ ಕೊಟ್ಟಿದ್ದಾನೆ, ನೂರು ಡಿಗ್ರಿ ಇದೆ. ಕೋನ ಪಿ ಕ್ಯೂ ಆರ್ ನೂರು ಡಿಗ್ರಿ ಇದೆ. ಕೋನ ಒ ಪಿ ಆರ್ ಅನ್ನು ನಾವು ಕಂಡು ಹಿಡಿಬೇಕಾಗಿದೆ. ಕೋನ ಒ ಪಿ ಆರ್ ಅನ್ನು ನಾವು ಕಂಡು ಹಿಡಿಬೇಕಾಗಿದೆ. ಇಲ್ಲಿ ಒಂದನೇ ಕೋನ ಅಂತ ನಾನೇನು ಗುರುತಿಸಿದ್ದೀನಿ, ಈ ಕೋನವನ್ನು ನಾವು ಕಂಡು ಹಿಡಿಬೇಕಾಗಿದೆ. ವಿದ್ಯಾರ್ಥಿಗಳೇ, ಸರಳಾಧಿಕ ಕೇಂದ್ರ ಕೋನ ಇಲ್ಲಿ ಪಿ ಒ ಆರ್ ಸರಳಾಧಿಕ ಕೇಂದ್ರ ಕೋನ. ವಿದ್ಯಾರ್ಥಿಗಳೇ, ನಾನು ಇಲ್ಲೇನು ಚಿಹ್ನೆಯನ್ನು ಹಾಕಿಕೊಂಡಿದ್ದೀನಿ, ಇದು ಕೋನ ಪಿ ಒ ಆರ್ ಅಂತಕ್ಕಂಥದ್ದು ಇದು ನೂರ ಎಂಬತ್ತಕ್ಕಿಂತಲೂ ನೂರ ಎಂಬತ್ತು ಡಿಗ್ರಿಗಿಂತಲೂ ಹೆಚ್ಚು ಇರೋದರಿಂದ ಇದನ್ನು ನಾವು ಸರಳಾಧಿಕ ಕೋನ ಪಿ ಒ ಆರ್ ಅಂತ ನಾವು ಕರಿತೀವಿ ವಿದ್ಯಾರ್ಥಿಗಳೇ. ಆದ್ದರಿಂದ ಸರಳಾಧಿಕ ಕೇಂದ್ರ ಕೋನ ಕೋನ P O R is equal to ಕೋನ ಪಿ ಒ ಆರ್ ಸರಳಾಧಿಕ ಈ ಒಂದು ಕೋನ. ವಿದ್ಯಾರ್ಥಿಗಳೇ, ಪ್ರಮೇಯ ಒಂಬತ್ತು ಪಾಯಿಂಟ್ ಏಳರ ಪ್ರಕಾರ ಒಂದೇ ಕಂಸದಿಂದ ಉಂಟಾಗಿರ್ತಕ್ಕಂಥ ಕೋನಗಳು ಕೇಂದ್ರ ಕೋನ ಪರಿಧಿ ಕೋನದ ಎರಡು ಪಟ್ಟು ಇರುತ್ತದೆ ವಿದ್ಯಾರ್ಥಿಗಳೇ. ಅಂದರೆ ಈ ಒಂದು ಪಿ ಆರ್ ಅಂತಕ್ಕಂಥ ಈ ಒಂದು ಕಂಸದಿಂದ ಕೇಂದ್ರದಲ್ಲಿ ಸರಳಾಧಿಕ ಕೋನ ಪಿ ಒ ಆರ್ ಉಂಟಾಗಿದೆ. ಅದೇ ರೀತಿಯಾಗಿ ಇದೇ ಕಂಸದಿಂದ ಕೋನ ಪಿ ಕ್ಯೂ ಆರು ಪರಿಧಿಯಲ್ಲಿ ಉಂಟಾಗಿದೆ. ಆದ್ದರಿಂದ ಈ ಒಂದು ಕೇಂದ್ರ ಕೋನವು ಪರಿಧಿ ಕೋನದ ಎರಡು ಪಟ್ಟು ಇರುತ್ತದೆ ವಿದ್ಯಾರ್ಥಿಗಳೇ, ಪ್ರಮೇಯ ಒಂಬತ್ತು ಪಾಯಿಂಟ್ ಏಳರ ಪ್ರಕಾರ. ಆದ್ದರಿಂದ ಸರಳಾಧಿಕ ಕೇಂದ್ರ ಕೋನ ಕೋನ P O R is equal to ಎರಡು ಗುಂಡ್ಲೆ ಪರಿಧಿ ಕೋನ ಯಾವುದು? ಕೋನ ಪಿ ಕ್ಯೂ ಆರ್ ಆಗ್ತದೆ. ಗುಂಡ್ಲೆ ಕೋನ ಪಿ ಕ್ಯೂ ಆರ್ ಅನ್ನು ನಾನು ಬರ್ಕೊಂಡಿದ್ದೀನಿ. ಸರಳಾಧಿಕ ಕೋನ P O R is equal to ಎರಡು ಗುಂಡ್ಲೆ ಪಿ ಕ್ಯೂ ಆರ್ ಕೊಟ್ಟಿದ್ದಾನೆ, ನೂರು ಡಿಗ್ರಿ ಇದೆ, ನೂರನ್ನು ಬರ್ಕೊಂಡಿದ್ದೀನಿ. ಎರಡನ್ನು ನಾವು ನೂರಕ್ಕೆ ಗುಣಿಸಿದರೆ ನಮಗೆ ಎರಡು ನೂರು ಸಿಗುತ್ತದೆ ವಿದ್ಯಾರ್ಥಿಗಳೇ. ಅಂದರೆ ಈ ಒಂದು ಸರಳಾಧಿಕ ಕೋನ ಕೋನ ಪಿ ಒ ಆರ್ ಅಂತಕ್ಕಂಥ ಈ ಒಂದು ಕೇಂದ್ರ ಕೋನ ನಮಗೆ ಎರಡು ನೂರು ಡಿಗ್ರಿ ಸಿಗ್ತಾ ಇದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಇಲ್ಲಿ ಕೋನ, ಇದು ಮೂರನೇ ಕೋನ, ಕೋನ ಪಿ ಒ ಆರ್ ಅಂತಕ್ಕಂಥ ಈ ಒಂದು ಮೂರನೇ ಕೋನ ಮತ್ತು ಈ ಒಂದು ಸರಳಾಧಿಕ ಕೋನ ಪಿ ಒ ಆರ್ ಅನ್ನು ನಾವು ಕೂಡಿಸಿದರೆ ಇದೊಂದು ಕೇಂದ್ರ ಕೋನ ಆಗ್ತದೆ ವಿದ್ಯಾರ್ಥಿಗಳೇ. ಇದು ಒಟ್ಟು ಕೋನ ಆಗ್ತದೆ, ಪೂರ್ಣ ಕೋನ ಆಗ್ತದೆ. ಪೂರ್ಣ ಕೋನ ಅಂದರೆ ಅದು ಮುನ್ನೂರ ಅರವತ್ತು ಡಿಗ್ರಿ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಮೂರನೇ ಕೋನ ಕೋನ ಪಿ ಒ ಆರ್ ಕೋನ ಪಿ ಒ ಆರ್ ಪ್ಲಸ್ ಸರಳಾಧಿಕ ಪಿ ಒ ಆರ್, ಈ ಕಡೆ ನಾವು ಕಂಡುಹಿಡ್ಕೊಂಡಿದ್ದೀವಿ ಈ ಒಂದು ಕೋನ ಸರಳಾಧಿಕ ಕೋನ ಪಿ ಒ ಆರ್, ಇವುಗಳ ಒಟ್ಟು ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ ಆಗ್ತದೆ. ಯಾಕಂದರೆ ಇದು ಕೇಂದ್ರ ಕೋನ ಪೂರ್ಣ ಕೋನ ಆಗ್ತದೆ, ಆದ್ದರಿಂದ ಪೂರ್ಣ ಕೋನ ಮುನ್ನೂರ ಅರವತ್ತು ಡಿಗ್ರಿ ಇರ್ತದೆ. ಆದ್ದರಿಂದ ನಾನಿಲ್ಲಿ ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ, ಕೋನ ಪಿ ಒ ಆರ್ ಕೋನ ಪಿ ಒ ಆರ್ ಪ್ಲಸ್ ಇಲ್ಲಿ ವಿದ್ಯಾರ್ಥಿಗಳೇ ಸರಳಾಧಿಕ ಕೋನ ಪಿ ಒ ಆರ್ ಅನ್ನು ನಾವು ಕಂಡುಹಿಡ್ಕೊಂಡಿದ್ದೀವಿ, ಎರಡು ನೂರು ಡಿಗ್ರಿ ಇದೆ, ಎರಡು ನೂರನ್ನು ನಾನು ಬರ್ಕೊಂಡಿದ್ದೀನಿ, is equal to ಮುನ್ನೂರ ಅರವತ್ತು ಡಿಗ್ರಿ ಬಲಭಾಗದಲ್ಲಿ ನಾನು ಬರ್ಕೊಂಡಿದ್ದೀನಿ. ಕೋನ P O R is equal to ಮುನ್ನೂರ ಅರವತ್ತು ಡಿಗ್ರಿ, ಈ ಒಂದು ಎರಡು ನೂರು ಡಿಗ್ರಿ ಪ್ಲಸ್ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಬಂದರೆ ಮೈನಸ್ ಎರಡು ನೂರು ಆಗ್ತದೆ. ಮುನ್ನೂರ ಅರವತ್ತರಲ್ಲಿ ಎರಡು ನೂರನ್ನು ನಾವು ಕಳೆದರೆ ನಮಗೆ ನೂರ ಅರವತ್ತು ಡಿಗ್ರಿ ನಮಗೆ ಸಿಗ್ತದೆ. ಅಂದರೆ ಕೋನ ಪಿ ಒ ಆರ್ ಕೋನ ಪಿ O R ಅಂದರೆ ಈ ಒಂದು ಮೂರನೇ ಕೋನ ನಮಗೆ ನೂರ ಅರವತ್ತು ಡಿಗ್ರಿ ನಮಗೆ ಸಿಗುತ್ತದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ತ್ರಿಭುಜ ಪಿ ಒ ಆರ್ನಲ್ಲಿ ವಿದ್ಯಾರ್ಥಿಗಳೇ ತ್ರಿಭುಜ ಪಿ ಒ ಆರ್ ಈ ಒಂದು ಚಿಕ್ಕನಾಗಿರ್ತಕ್ಕಂಥ ಈ ಒಂದು ತ್ರಿಭುಜವನ್ನು ತಾವು ಗಮನಿಸ್ಬೋದು. ಪಿ ಒ ಆರ್ ಅಂತಕ್ಕಂಥ ಈ ಒಂದು ತ್ರಿಭುಜ ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟಿರ್ತದೆ? ನೂರ ಎಂಬತ್ತು ಡಿಗ್ರಿ ಇರ್ತದೆ ವಿದ್ಯಾರ್ಥಿಗಳೇ. ಈ ಒಂದು ತ್ರಿಭುಜ ಸಮದ್ವಿಬಾಹು ತ್ರಿಭುಜ ಆಗ್ತದೆ. ಇಲ್ಲಿ ಒ ಪಿಗೆ ಒ ಆರ್ ಏನಾಗ್ತದೆ? ಸಮ ಆಗ್ತದೆ. ಯಾಕಂದರೆ ಈ ವೃತ್ತದ ತ್ರಿಜ್ಯಗಳು ಆಗ್ತವೆ ವಿದ್ಯಾರ್ಥಿಗಳೇ. ಈ ವೃತ್ತದ ತ್ರಿಜ್ಯಗಳಂದರೆ ಈ ಒಂದನೇ ಕೋನ ಎರಡನೇ ಕೋನಕ್ಕೆ ಸಮ ಆಗ್ತದೆ ವಿದ್ಯಾರ್ಥಿಗಳೇ. ಯಾಕಂದರೆ ಒ ಪಿ ಮತ್ತು ಒ ಆರ್ಗಳು ಸಮನಾಗಿ ಇದ್ದಾವೆ ವೃತ್ತದ ತ್ರಿಜ್ಯಗಳು. ಆದ್ದರಿಂದ ಈ ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ಈ ಎರಡು ಸಮಬಾಹುಗಳಿಂದ ಮೂರನೇ ಬಾಹುವಿನಲ್ಲಿ ಏರ್ಪಡ್ತಕ್ಕಂಥ ಕೋನಗಳು ಅದು ಒಂದನೇ ಕೋನ ಎರಡನೇ ಕೋನಕ್ಕೆ ಸಮ ಆಗ್ತದೆ. ಆದ್ದರಿಂದ ಕೋನ ಒಂದು ಅದು ಕೋನ ಎರಡಕ್ಕೆ ಏನಾಗ್ತದೆ? ಸಮ ಆಗ್ತದೆ. ಯಾಕಂದರೆ ಒ ಪಿ ಮತ್ತು ಒ ಆರ್ಗಳು ವೃತ್ತದ ತ್ರಿಜ್ಯಗಳು ಒಂದಕ್ಕೊಂದು ಸಮನಾಗಿ ಇದ್ದಾವೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಈ ಒಂದು ತ್ರಿಭುಜ ಪಿ ಒ ಆರನ್ನು ನಾವು ಗಮನಿಸಿದರೆ ಈ ಒಂದು ಮೂರು ಕೋನಗಳ ಒಟ್ಟು ಮೊತ್ತ, ತ್ರಿಭುಜದ ಮೂರು ಕೋನಗಳ ಒಟ್ಟು ಮೊತ್ತ ನೂರ ಎಂಬತ್ತು ಡಿಗ್ರಿ ಇರ್ತದೆ. ಇಲ್ಲಿ ಒಂದನೇ ಕೋನ ಪ್ಲಸ್ ಎರಡನೇ ಕೋನ ಪ್ಲಸ್ ಮೂರನೇ ಕೋನ, ಕೋನ ಒಂದು ಪ್ಲಸ್ ಕೋನ ಎರಡು ಪ್ಲಸ್ ಕೋನ ಮೂರು, ಇವುಗಳ ಒಟ್ಟು ಮೊತ್ತ ನೂರ ಎಂಬತ್ತು ಡಿಗ್ರಿ ಇರ್ತದೆ. ಯಾಕಂದರೆ ತ್ರಿಭುಜದ ಒಳಕೋನಗಳ ಮೊತ್ತ. ಒಂದನೇ ಕೋನವನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ, ಪ್ಲಸ್ ಪ್ಲಸ್ ಎರಡನೇ ಕೋನ ಅದು ಒಂದನೇ ಕೋನಕ್ಕೆ ಸಮನಾಗಿದೆ. ಆದ್ದರಿಂದ ಎರಡನೇ ಕೋನದ ಬದಲಾಗಿ ನಾನು ಒಂದನೇ ಕೋನವನ್ನು ಬರ್ಕೊಂಡಿದ್ದೀನಿ, ಪ್ಲಸ್ ಪ್ಲಸ್ ಇಲ್ಲಿ ಮೂರನೇ ಕೋನ. ವಿದ್ಯಾರ್ಥಿಗಳೇ, ಈ ಒಂದು ಮೂರನೇ ಕೋನ ಅಂದರೆ ಅದು ಕೋನ ಪಿ ಒ ಆರ್ ಆಗ್ತದೆ. ಆದ್ದರಿಂದ ಪಿ ಒ ಆರ್ದ ಬೆಲೆ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು ನೂರ ಅರವತ್ತು ಡಿಗ್ರಿ ಇದೆ. ಮೂರನೇ ಕೋನದ ಬದಲಾಗಿ ನಾನು ನೂರ ಅರವತ್ತು ಡಿಗ್ರಿಯನ್ನು ಆದೇಶ ಮಾಡಿದ್ದೀನಿ, is equal to ನೂರ ಎಂಬತ್ತು ಡಿಗ್ರಿ. ಇಲ್ಲಿ ಕೋನ ಒಂದು ಎರಡು ಇದ್ದಾವೆ, ಆದ್ದರಿಂದ ಎರಡು ಗುಂಡ್ಲೆ ಕೋನ ಒಂದಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, is equal to ನೂರ ಎಂಬತ್ತು ಬಲಭಾಗದಲ್ಲಿ ಇದೆ, ಆದ್ದರಿಂದ ನಾನು ಬಲಭಾಗದಲ್ಲಿ ನೂರ ಎಂಬತ್ತನ್ನು ಬರ್ಕೊಂಡಿದ್ದೀನಿ. ಇಲ್ಲಿ ಪ್ಲಸ್ ನೂರ ಅರವತ್ತು ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಬಂದರೆ ಮೈನಸ್ ನೂರ ಅರವತ್ತಾಗ್ತದೆ. ನೂರ ಎಂಬತ್ತರಲ್ಲಿ ನೂರ ಅರವತ್ತನ್ನು ನಾವು ಕಳೆದರೆ ನಮಗೆ ಇಪ್ಪತ್ತು ಡಿಗ್ರಿ ಸಿಗ್ತಾ ಇದೆ. ಎರಡು ಗುಂಡ್ಲೆ ಕೋನ ಒಂದು is equal to ಇಪ್ಪತ್ತು ಡಿಗ್ರಿ ಆಗ್ತದೆ. ಎರಡು ಕೋನ ಒಂದಕ್ಕೆ ಗುಣಾಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಬಂದರೆ ಇಪ್ಪತ್ತಕ್ಕೆ ಏನಾಗ್ತದೆ? ಭಾಗಾಕಾರ ಆಗ್ತದೆ. ಆದ್ದರಿಂದ ಎಡಭಾಗದಲ್ಲಿ ಕೋನ ಒಂದು ಉಳಿತದೆ, is equal to ಇಪ್ಪತ್ತು ಬಾಗಿಲೆ ಎರಡು, ಎರಡು ಒಂದು ಎರಡು, ಎರಡು ಹತ್ತಲೆ ಇಪ್ಪತ್ತಾಗ್ತದೆ. ಆದ್ದರಿಂದ ಕೋನ ಒಂದು is equal to ಹತ್ತು ಡಿಗ್ರಿ ನಮಗೆ ಸಿಗ್ತಾ ಇದೆ. ಅಂದರೆ ಕೋನ ಒಂದು ಅಂದರೆ ಅದು ಕೋನ ಒ ಪಿ ಆರ್ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕೋನ O P R is equal to ಹತ್ತು ಡಿಗ್ರಿ ಅಂತ ತಾವು ಉತ್ತರವನ್ನು ಬರ್ತೀರಾ.
ವಿದ್ಯಾರ್ಥಿಗಳೇ, ನಾಲ್ಕನೇ ಪ್ರಶ್ನೆ ಚಿತ್ರ ಒಂಬತ್ತು ಪಾಯಿಂಟ್ ಎರಡು ಐದರಲ್ಲಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸಬಹುದು. ಕೋನ A B C is equal to ಅರವತ್ತೊಂಬತ್ತು ಡಿಗ್ರಿ, ಕೋನ A C B is equal to ಮೂವತ್ತೊಂದು ಡಿಗ್ರಿ. ಆದರೆ ಕೋನ ಬಿ ಡಿ ಸಿ ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಕೋನ ಎ ಬಿ ಸಿಯನ್ನು ಕೊಟ್ಟಿದ್ದಾನೆ ಅರವತ್ತೊಂಬತ್ತು ಡಿಗ್ರಿ. ಕೋನ ಎ ಬಿ ಸಿ ಅಂದರೆ ಈ ಒಂದು ಒಟ್ಟು ಕೋನ ಅದು ಅರವತ್ತೊಂಬತ್ತು ಡಿಗ್ರಿ ಇದೆ. ಅದೇ ರೀತಿಯಾಗಿ ಕೋನ ಎ ಸಿ ಬಿ ಕೊಟ್ಟಿದ್ದಾನೆ ಮೂವತ್ತೊಂದು ಡಿಗ್ರಿ. ಕೋನ ಎ ಸಿ ಬಿ ಕೊಟ್ಟಿದ್ದಾನೆ, ಅದು ಮೂವತ್ತೊಂದು ಡಿಗ್ರಿ ಇದೆ. ವಿದ್ಯಾರ್ಥಿಗಳೇ, ತ್ರಿಭುಜ ಎ ಬಿ ಸಿಯಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ವಿದ್ಯಾರ್ಥಿಗಳೇ ಈ ಒಂದು ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಇರ್ತದೆ. ಆದ್ದರಿಂದ ಈ ಒಂದು ತ್ರಿಭುಜದಲ್ಲಿ ಕೋನ ಎ ಬಿ ಸಿ ಪ್ಲಸ್ ಕೋನ ಎ ಬಿ ಸಿ ಪ್ಲಸ್ ಕೋನ ಬಿ ಸಿ ಎ ಕೋನ ಬಿ ಸಿ ಎ ಪ್ಲಸ್ ಕೋನ ಸಿ ಎ ಬಿ ಕೋನ ಸಿ ಎ ಬಿ ಅಂದರೆ ಈ ಮೂರು ಕೋನಗಳ ಒಟ್ಟು ಮೊತ್ತ ನೂರ ಎಂಬತ್ತು ಡಿಗ್ರಿ ಇರ್ತದೆ. ಯಾಕಂದರೆ ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ. ಇಲ್ಲಿ ಕೋನ ಎ ಬಿ ಸಿ ಬೆಲೆಯನ್ನು ಕೊಟ್ಟಿದ್ದಾನೆ, ಕೋನ ಎ ಬಿ ಸಿ ಬೆಲೆ ಕೊಟ್ಟಿದ್ದಾನೆ ಅರವತ್ತೊಂಬತ್ತು ಡಿಗ್ರಿ ಇದೆ. ಅರವತ್ತೊಂಬತ್ತನ್ನು ಆದೇಶ ಮಾಡಿದ್ದೀನಿ. ಪ್ಲಸ್ ಪ್ಲಸ್ ಕೋನ ಬಿ ಸಿ ಎ ಇದರ ಬೆಲೆಯನ್ನು ಕೊಟ್ಟಿದ್ದಾನೆ. ಕೋನ ಬಿ ಸಿ ಎದ ಬೆಲೆ ಮೂವತ್ತೊಂದು ಡಿಗ್ರಿ ಇದೆ. ಮೂವತ್ತೊಂದು ಡಿಗ್ರಿಯನ್ನು ಆದೇಶ ಮಾಡಿದ್ದೀನಿ. ಪ್ಲಸ್ ಪ್ಲಸ್ ಕೋನ ಸಿ ಎ ಬಿಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. Is equal to ನೂರ ಎಂಬತ್ತು ಡಿಗ್ರಿ. ಇಲ್ಲಿ ಅರವತ್ತೊಂಬತ್ತು ಪ್ಲಸ್ ಮೂವತ್ತೊಂದು ಅಂದರೆ ಅದು ನೂರು ಡಿಗ್ರಿ ಆಗ್ತದೆ. ಪ್ಲಸ್ ಪ್ಲಸ್ ಕೋನ ಸಿ ಎ ಬಿಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. Is equal to ನೂರ ಎಂಬತ್ತು ಡಿಗ್ರಿ. ವಿದ್ಯಾರ್ಥಿಗಳೇ, ಎಡಭಾಗದಲ್ಲಿ ಕೋನ ಸಿ ಎ ಬಿಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. Is equal to ನೂರ ಎಂಬತ್ತು ಡಿಗ್ರಿ ಬಲಭಾಗದಲ್ಲಿ ನಾನು ಬರ್ಕೊಂಡಿದ್ದೀನಿ. ಈ ಒಂದು ನೂರು ಡಿಗ್ರಿ ಪ್ಲಸ್ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಮೈನಸ್ ಆಗ್ತದೆ. ನೂರ ಎಂಬತ್ತರಲ್ಲಿ ನೂರು ಡಿಗ್ರಿಯನ್ನು ನಾವು ಕಳೆದರೆ ನಮಗೆ ಎಂಬತ್ತು ಡಿಗ್ರಿ ನಮಗೆ ಸಿಗುತ್ತದೆ. ಅಂದರೆ ಕೋನ ಸಿ ಎ ಬಿ the ಬೆಲೆ ಎಂಬತ್ತು ಡಿಗ್ರಿ ಸಿಗುತ್ತಾ ಇದೆ. ಕೋನ ಸಿ ಎ ಬಿ the ಬೆಲೆ ಈ ಒಂದು ಪರಿಧಿಯಲ್ಲಿ ಉಂಟಾಗಿರ್ತಕ್ಕಂಥ ಈ ಒಂದು ಕೋನದ ಬೆಲೆ ನಮಗೆ ಎಂಬತ್ತು ಡಿಗ್ರಿ ಸಿಗುತ್ತಾ ಇದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕೋನ C A B is equal to ಕೋನ ಬಿ ಡಿ ಸಿ. ಕೋನ ಸಿ ಎ ಬಿ ಈ ಒಂದು ಪರಿಧಿಯಲ್ಲಿ ಉಂಟಾಗಿರ್ತಕ್ಕಂಥ ಈ ಒಂದು ಕೋನ, ಅದೇ ರೀತಿಯಾಗಿ ಕೋನ ಬಿ ಡಿ ಸಿ ಏನಾಗ್ತವೆ, ಒಂದಕ್ಕೊಂದು ಸಮ ಆಗ್ತವೆ ವಿದ್ಯಾರ್ಥಿಗಳೇ. ಯಾಕಂದ್ರೆ ಪ್ರಮೇಯ ಒಂಬತ್ತು ಪಾಯಿಂಟ್ ಎಂಟರ ಪ್ರಕಾರ ಅಂದ್ರೆ ಒಂದೇ ವೃತ್ತಖಂಡದಲ್ಲಿರ್ತಕ್ಕಂಥ ಕೋನಗಳು, ಪರಿಧಿಯಲ್ಲಿ ಉಂಟಾಗಿರ್ತಕ್ಕಂಥ ಕೋನಗಳು ಒಂದಕ್ಕೊಂದು ಸಮನಾಗಿ ಇರ್ತವೆ. ಇದು ಪ್ರಮೇಯ ಒಂಬತ್ತು ಪಾಯಿಂಟ್ ಎಂಟರ ಪ್ರಕಾರ. ಆದ್ದರಿಂದ ಕೋನ ಸಿ ಎ ಬಿ ಅದು ಕೋನ ಬಿ ಡಿ ಸಿಗೆ ಏನಾಗ್ತದೆ, ಸಮ ಆಗ್ತದೆ. ಆದ್ದರಿಂದ ಕೋನ ಬಿ ಡಿ ಸಿ ಅದೆಷ್ಟಾಗ್ತದೆ? ಎಂಬತ್ತು ಡಿಗ್ರಿ ಆಗ್ತದೆ. ಯಾಕಂದ್ರೆ ಕೋನ ಸಿ ಎ ಬಿ the ಬೆಲೆ ಎಂಬತ್ತು ಡಿಗ್ರಿ ಇದೆ. ಆದ್ದರಿಂದ ಕೋನ ಬಿ ಡಿ ಸಿ the ಬೆಲೆ ಎಂಬತ್ತು ಡಿಗ್ರಿ ಆಗ್ತದೆ. ಆದ್ದರಿಂದ ಕೋನ B D C is equal to ಎಂಬತ್ತು ಡಿಗ್ರಿ ಅಂತ ನೀವು ಉತ್ತರವನ್ನ ಬರಿತೀರಾ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರುವ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.